ಕಾರ್ಮಿಕ ಇಲಾಖೆಯಿಂದ ಏನು ಸ್ಕೂಲ್ ಪಿಕ್ ವಿತರಣಾ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಮ್ಮ ಹೆಚ್ಚಿನ ನಾಯಕರು ಶಾಸಕರಾಗಿರ್ತಕ್ಕಂಥ ಹಿಂದೂ ಅಣ್ಣವರೇ ಎಲ್ಲ ನಮ್ಮ ವೇದಿಕೆ ಮೇಲೆ ಎಲ್ಲ ಮುಖಂಡರೆ ಮತ್ತು ಮೇಡಮ್ ಅವರೇ ನಮ್ಮ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕಟ್ಟಡ ಕಾರ್ಮಿಕರೇ ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮಗಳು ಇವತ್ತು ಈ ಕಾರ್ಯಕ್ರಮ ಒಂದು ಒಳ್ಳೆಯ ಕಾರ್ಯಕ್ರಮ ಎಷ್ಟೋ ಜನ ಕೆಲಸ ಈ ಕಿಟ್ಟು ಕೂಲಿಕ್ಕಿಟ್ಟು ಇಲ್ಲದೆ ಕೆಲಸಕ್ಕೆ ಹೋಗಿದ್ರೆ ಇನ್ನ ಕೂಲಿ ಕೆಲಸ ಮೇಸ್ತ್ರಿ ಆಗಿದ್ರು ಕೂಡ ಅವ್ರಿಗೆ ಮೇಸ್ತ್ರಿ ಆಗಕ್ಕಿದ್ದ ಇದು ಏನು ಕೂಲಿ ಮಾಡ್ಕೊಟ್ಟಿದಾರೋ ಅಂತವಾಗೆಲ್ಲ ಒಂದು ಸರ್ಕಾರ ಇವತ್ತು ಸವಲತ್ತು ಮಾಡ್ತಾ ಇದೆ ಇದನ್ನ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರು ಕೂಡ ಸದುಪಯೋಗ ಪಡಿಸ್ಕೋಬೇಕು ಇದನ್ನ ಹೋಗೋದು ಇನ್ನೊಬ್ರು ಮಾತಾಡೋದು ಇಂಥವೆಲ್ಲ ನಡೀತಾ ಇದ್ದಾರೆ ಅಂತ ಒಂದು ಇದಾಗಬಾರ್ದು ಏನು ಬಂದಿದೆಯೋ ಅವ್ರಿಗೆ ಅದನ್ನ ಇಟ್ಕೊಂಡು ಹೋಗಿ ಎದುರು ಕಷ್ಟ ಆಗ್ಬಿಟ್ಟು ನಮ್ಮ ಬಡ ಬಡವರ್ದವ್ರು ನಾವೆಲ್ಲ ಆ ಮನೆಯಿಂದ ಎಲ್ಲ ಹೋಟೆಲ್ ನಮ್ಮ ಫ್ಯಾಮಿಲಿ ನಿಮ್ ಇದರಿಂದ ಬದುಕುವಂತ ಒಂದು ಪರಿಸ್ಥಿತಿ ಇದ್ದಾಗ ಇದನ್ನ ದೇವ್ರ ಮುಖದಲ್ಲಿ ನೋಡಿ ಇದನ್ನ ಸದುಪಯೋಗ ಮಾಡ್ಕೋಬೇಕು ಮುಂದಿನ ದಿನಗಳಲ್ಲಿ ನಮ್ಮ ವಿಜಯ್ ಕುಮಾರ್ ಅವ್ರು ಹೇಳ್ದಂಗೆ ಸರ್ಕಾರದ ನಮ್ಮ ಕಚೇರಿ ನಿಮ್ಮ ಕಾರ್ಮಿಕ ಇಲಾಖೆಯನ್ನು ಅನುಕೂಲ ಮಾಡ್ಕೊಡ್ತಾರೆ ಮತ್ತೆ ಏನು ಇನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಬೇರೆ ಯಾವುದೇ ರೀತಿಯ ಅನುಕೂಲ ಆಗ್ಬೇಕು ಅಂತ ಕೂಡ ನಮ್ಮ ಸಮೃದ್ಧಿ ಅವರು ಯಾವತ್ತು ನಮಗೆ ಶ್ರಮಿಸ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅಂತ ನಾನು ಮಾತಾಡೋ ಮಾತಾಡ ಮಾತಾಡೋ ಅವಕಾಶ ಎಲ್ಲರೂ